ಭಾರತದಾದ್ಯಂತ 9 ಲಕ್ಷ ಕೋಟಿ ವೆಚ್ಚದಲ್ಲಿ ವಿವಿಧ ಕಾಮಗಾರಿಗಳಿಗೆ ಪ್ರಧಾನಿ ನರೇಂದ್ರ ಮೋದಿಜಿ ಚಾಲನೆ ನೀಡಿದರು. ಈ ವರ್ಷನ್ ಯೋಜನೆಯಡಿ ಲಿಂಗನಬಂಡಿ ರೈಲ್ವೆ ಒಂದು ಎಂದು ಸಂಗಣ್ಣ ಕರಡಿ ಹೇಳಿದರು. ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ಲಿಂಗನಬಂಡಿ ರೈಲ್ವೆ ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿದ ಕೊಪ್ಪಳ ಜಿಲ್ಲೆಯ ಸಂಸದ ಸಂಗಣ್ಣ ಕರಡಿಯವರು, ಭಾರತ 10 ವರ್ಷದಲ್ಲಿ ವೇಗವಾಗಿ ಬೆಳೆದು ವಿಶ್ವಕ್ಕೆ ದೊಡ್ಡಣ್ಣ ಆಗಿರೋದು ನಿಮ್ಮ ನಮ್ಮೆಲ್ಲರ ಹೆಮ್ಮೆಯ ಸಂಗತಿ. ಇದಕ್ಕೆ ಕಾರಣ ಮಾನ್ಯ ನರೇಂದ್ರ ಮೋದಿಜಿಯವರು. ಅವರ ದೇಶಪ್ರೇಮ, ನಿರಂತರ ಶ್ರಮದಿಂದ ಇಂದು ವೈರಿ ರಾಷ್ಟ್ರಗಳು ನಮ್ಮ ದೇಶವನ್ನು ಎದುರು ಹಾಕಿಕೊಳ್ಳಲು 10 ಸಲ ಯೋಚನೆ ಮಾಡುವಷ್ಟು ಭಾರತ ಈಗ ಬಲಿಷ್ಠವಾಗಿದೆ. 50 ವರ್ಷದಲ್ಲಿ ಆಗದ ಕೆಲಸ 10 ವರ್ಷದಲ್ಲಿ ನಿರೀಕ್ಷೆಗೂ ಮೀರಿ ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡಿದ್ದಾರೆ. ಆದುದರಿಂದ ಮುಂಬರುವ 2024ರ ಚುನಾವಣೆಯಲ್ಲಿ ನರೇಂದ್ರ ಮೋದಿಜಿಯವರನ್ನ ಮೂರನೇ ಬಾರಿ ಪ್ರಧಾನಿ ಮಾಡಲು ಈ ಸಲ ದೇಶದಲ್ಲಿ 400ಕ್ಕೂ ಹೆಚ್ಚು ಸ್ಥಾನ ಬರುವ ಭರವಸೆ ವ್ಯಕ್ತಪಡಿಸಿದರು. ನಂತರ ಮಾಜಿ ಸಚಿವರಾದ ಹಾಲಪ್ಪ ಆಚಾರ್ ಮಾತನಾಡಿದರು. ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದ ನವೀನ್ ಗುಲಗಣ್ಣನವರು ಕೂಡ ಮಾತನಾಡಿದರು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾದ ಮಾಜಿ ಸಚಿವರಾದ ಹಾಲಪ್ಪ ಆಚಾರ್ಯ, ಹುಬ್ಬಳ್ಳಿ ರೈಲ್ವೆ ಡಿಇಇ ಅಧಿಕಾರಿಯಾದ ವಿಜಯ್ ಕುಮಾರ, ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದ ನವೀನ್ ಗುಳಗಣ್ಣನವರ್, ಜಿಲ್ಲಾ ಉಪಾಧ್ಯಕ್ಷ ಅರವಿಂದಗೌಡ ಪಾಟೀಲ್, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀಮತಿ ದೇವಮ್ಮ, ತಹಶೀಲ್ದಾರ್ ಬಸವರಾಜ್ ತೆನ್ನಳ್ಳಿ, ಮುಖಂಡರಾದ ಸಿಎಚ್ ಪೊಲೀಸ್ ಪಾಟೀಲ್, ಹೀರಣ್ಣ ಹುಬ್ಬಳ್ಳಿ, ತಾಲೂಕು ಬಿಜೆಪಿ ಅಧ್ಯಕ್ಷರಾದ ಮಾರುತಿ ಗಾವರಳ, ಸುರೇಶ್ ಗೌಡ ಶಿವನಗೌಡ, ಗ್ರಾಮ ಪಂಚಾಯಿತಿ ಸರ್ವ ಸದಸ್ಯರು, ಗ್ರಾಮದ ಗಣ್ಯರು, ಹಿರಿಯರು, ರೈಲ್ವೆ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಕ್ಯಾಮರಾಮನ್ ಸಿ ಆದಿ ಜೊತೆ ಮಲ್ಲಿಕಾರ್ಜುನ್ ಹಡಪದ, NKS TV4, Yelaburga.
होगा और उसमें एक भारत श्रेष्ठ भारत की नींव को भी मजबूत होते हम देखेंगे। के लिए देशवासियों को बधाई देता हूं और मैं मेरे नौजवान साथियों से कहना चाहता हूं, भारत एक युवा देश है, बहुत बड़ी तादाद में युवा रहते हैं देश में। मैं खास तौर पर मेरे युवा साथियों से कहना चाहता हूं।
ಸ್ಟೇಷನ್ ಮುಂದೆ ಹೋದ್ರೆ ನಮ್ಮ ನಿಂದ್ರಕ್ಕಾಗಿದ್ದಿಲ್ಲ. ಕೊಪ್ಪಳ ಇರ್ಬೋದು, ಬೆಂಗಳೂರು ಇರ್ಬೋದು, ದಿಲ್ಲಿ ಇರ್ಬೋದು, ಬಾಂಬೆ ಇರ್ಬೋದು, ಹುಬ್ಬಳ್ಳಿ ಇರ್ಬೋದು. ಒಂದು ನರಕ ಯಾತ್ರೆಯನ್ನ ಪ್ರವಾಸಿಗರು ಪಡ್ತಕ್ಕಂಥ ಒಂದು ಕಾಲ ನೋಡಿದ್ವಿ ನಾವು. ಸ್ವತಂತ್ರ ನಂತರ 50 ವರ್ಷ ಅನುಭವಿಸಿದ್ವಿ, ಆದ್ರೆ ಬದಲಾವಣೆಯನ್ನ ಕಂಡಿರಲಿಲ್ಲ. ಆದ್ರೆ ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಿ ಆದ ನಂತರ ಅವರ ಇಚ್ಛಾಶಕ್ತಿ ಮತ್ತು ಈ ದೇಶವನ್ನ ಯಾವ ರಾಷ್ಟ್ರಕ್ಕೂ ಕಡಿಮೆ ಇಲ್ಲಾರ್ದಂತೆ ಇವತ್ತು ಅಭಿವೃದ್ಧಿಯ ಮುಂಚೂಣಿಯಲ್ಲಿ ಒಯ್ಯಬೇಕು ಅನ್ನೋ ಒಂದೇ ಒಂದು.
ಪಟ್ಟಣ ಇದುವರೆಗೆ ಟ್ರೈನ್ ಇರಲಿಲ್ಲ. ಇವತ್ತು ಅದಕ್ಕೆ ಕಾರಣ ಮೋದಿಯವರು. ಇವತ್ತು ಟ್ರೈನ್ ಬರ್ತಾ ಇದೆ. ಖುಷಿ ಪಡ್ಬೇಕಲ್ಲ, ಸಂಭ್ರಮಿಸ್ಬೇಕಲ್ಲ ನಾವು. ಈ ಲಿಂಗನ ಬಂಡಿದ ಇವತ್ತು ತಗೊಳ್ಳ ನಾವು ಗದಗವಾಡಿಯ ಬಗ್ಗೆ ಹೇಳಿದ್ರು ನಮ್ಮ ಮಂತ್ರಿಯವರು ಹಾಲಪ್ಪಾಚಾರ್ಯವರು, ಇವತ್ತು ನಮ್ಮ ನವೀನವರು ಕೂಡ ಮಾತಾಡಿದ್ರು. ಇದಕ್ಕೂ ಹೇಳ್ತಾರೆ ಅವ್ರು ರಾಯರೆಡ್ಡಿ ಅವರು.
ನಾನು ಮಾಡಿಸಿದ್ದೀನಿ, ನಾನು ಮಾಡಿಸಿ, ಮತ್ತೆ ಮುದ್ರಾಬಾದ್ ಅವರ ಮಾಡಿಸಿದ್ರು, ನಾನೇ ಹೇಳ್ತೀನಲ್ಲ, ಯಾಕಾಗ್ಲಿಲ್ಲ 18 ವರ್ಷ? ಆದ್ರೆ ಮೋದಿಯವರ ತೀರ್ಮಾನಗಳನ್ನ ನೀವು ನೋಡ್ಬೇಕಾಯ್ತು. ಈಗ ಫಾಸ್ಟೆಸ್ಟ್ ಯಾವ್ದಾದ್ರು ರೈಲು ಮಾರ್ಗ ಆಗಿರ್ತಕ್ಕಂಥದ್ದು ಯಾವುದಿದ್ರೆ ಕರ್ನಾಟಕ ರಾಜ್ಯದಲ್ಲಿ ಈ ಗದಗವಾಡಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇಲ್ಲಿ ನಮ್ಮ ಗೌಡರು ಕುಂತಿದ್ದಾರೆ, ಇಂಜಿನಿಯರ್. ಅವ್ರಿಗೆ ನಾವು ಡೈಲಿ ಇವತ್ತು ನಮ್ಗೊಬ್ಬ GM ಏನಿದ್ರಲ್ಲ, ಯಾರು ನಮ್ಮ ಸಂಜೀವ್ ಕುಮಾರ್, ನಾನು ನೆನಪಿಸ್ಬೇಕಾಯ್ತು. ಮೊನ್ನೆ ಪಾಪ ಅವ್ರು GM ಅವ್ರು ಏನ ಇದ್ರಲ್ಲ, ಅವರಿಂದ ಇಷ್ಟು ಕೆಲಸಗಳಾಗಿದೆ ಅಂತ ನಾನು ಖುಷಿ. ಏನ್ ತೆಗೆದುಕೊಂಡು ಹೋದ್ರು ಕೂಡ ಅಲ್ಲಿ ಸ್ಯಾಂಕ್ಷನ್ ಕೊಡೋರು, ಮತ್ತೆ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಡೋರು. ಅದ್ರ ಒಬ್ಬ ಬರ್ರಿ ಶಿವಶಂಕರ್ ಸರ್ ಅವ್ರನ್ನು ಕೂಡ ಅಂತ ಒಬ್ಬ ಅಧಿಕಾರಿ ಇದ್ರೆ ಏನ್ ಆಗ್ಬಲ್ದು ಅನ್ನೋದನ್ನು ಕೂಡ ಇವತ್ತು ನಾವು ಗಮನಿಸಬೇಕಾಗಿದೆ. ಇವತ್ತು ಸುಮಾರು 900ಕ್ಕಿಂತ ಹೆಚ್ಚು ಕೋಟಿ ಹಣ ಇವತ್ತು ಖರ್ಚಾಗಿದೆ ಲಿಂಗನ ಬಂಡಿ. ಇವತ್ತು ಇದರ ಒಟ್ಟು ರೈಲ್ವೆ ಇದನ್ನ ಏನಂತಂದ್ರೆ 257 ಕಿಲೋಮೀಟರ್ ಅದ. ಈಗ 57 ಕಿಲೋಮೀಟರ್ ನಾವು ರೀಚ್ ಆಗ್ತೀವಿ ಕುಷ್ಟಗಿ. ಗೌಡರು ಇನ್ನೊಂದು 8-10 ದಿವಸದಲ್ಲಿ ಮಾಡ್ತಾರ ಅಥವಾ ನಮ್ದು ಏನಂದ್ರೆ ಇವತ್ತ ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ ಬಂದ್ರು ಕೂಡ ನೀವೇ ಓಡಿಸ್ಬಿಟ್ರಿ ಕುಷ್ಟಗಿ ಒಟ್ಟು ಓಡ್ಲಿಕ್ಕೆ. ಯಾಕಂದ್ರೆ ನಮ್ಮ ಸಲ ಅದನ್ನ ಮುಂದೂಡೋದು ಬೇಡ ಬೇಡ, ಮತ್ ಮುಂದ್ ಬಂದಾಗ ಎಲ್ಲೇ ಕಾರ್ಯಕ್ರಮಗಳನ್ನ ಮಾಡಕ್ ಬರ್ತ. ಯಾಕಂದ್ರೆ ಇಲ್ಲೇನಾಗಿದೆ, ಇಲ್ಲಿವರೆಗೆ ಆದ್ರೂ ಕೂಡ ಇವತ್ತು ಲಿಂಗಲ ಬಂಡಿಗೆ ನಾವು ಟ್ರೈನ್ ಓಡಿಸಿದ್ರೆ ಅರ್ಥ ಇಲ್ಲ. ಹಾಗಾಗಿ ಇದನ್ನ ಮುಂದೂಡ್ತಾನ ಬಂದಿದ್ವಿ ನಾವು. ಕುಷ್ಟಗಿಯಿಂದ ಆದ್ರೆ ಅದಕ್ಕೊಂದು ಇನ್ನೊಂದು ಮೆರುಗು ಬರ್ತದೆ ಮತ್ತು ನಮಗೆ ಫೈನಾನ್ಷಿಯಲಿ ಇವತ್ತು ಸರ್ಕಾರಕ್ಕೆ ಅದರ ಒಂದೇನಂದ್ರೆ ಪ್ಲಸ್ ಆಗ್ತದೆ, ಜನಗಳಿಗೆ ಕೂಡ ಇವತ್ತು ಟ್ರಾನ್ಸ್ಪೋರ್ಟ್ಗೆ ಅಥವಾ ಪ್ರಯಾಣಕ್ಕೆ ಅನುಕೂಲ ಆಗ್ತದೆ ಅಂದ್ರೆ ಕೂಡ ನಾವು ಅದನ್ನ ಮುಂದೂಡ್ತಾ ಬಂದಿದ್ದೀವಿ. ಆದ್ರೆ ಮಾನ್ಯ ಪ್ರಧಾನಮಂತ್ರಿಗಳು ಇವತ್ತು ಅವ್ರ ಕನಸು ಏನಂದ್ರೆ ಏನ್ ಕೆಲಸ ಆಗಿದೆ ಅದನ್ನ ಲೋಕಾರ್ಪಣೆ ಆಗ್ಬೇಕಂತೇಳಿ ಇವತ್ತು ಈ ಕಾರ್ಯಕ್ರಮವನ್ನು ತೋರಿಸಿದ್ದಾರೆ.